Hi hello friends, welcome back to our channel. Friends ನೋಡಿರಿ, ಇವತ್ತಿನ ವ್ಲಾಗ್ ಒಳಗೆ ನಾನು ಒಂದು ಸಿಂಪಲ್ಲಾಗಿ ಬ್ಲೌಸನ್ನು ಡಿಸೈನ್ ಮಾಡೀನಿ. ಆ ಡಿಸೈನ್ನ ಇಲ್ಲಿ ನಿಮ್ಮ ಮುಂದೆ ತೋರ್ಸತ್ತೀನಿ ನೋಡಿರಿ. ಈ ರೀತಿ ಬ್ಲೌಸ್ ಡಿಸೈನ್ ಮಾಡೀನಿ. ವೆರಿ ವೆರಿ ಸಿಂಪಲ್ ಅಂದ್ರೆ ಸಿಂಪಲ್ ಐತಿ. ಜಸ್ಟ್ ರೌಂಡ್ ನೆಕ್ ಮಾಡಿ ಅದಕ್ಕೆ ಸ್ಯಾರಿದ ಪ್ಯಾಚ್ ಕೊಟ್ಟು ಅದಕ್ಕೆ ಕಸಿ ಹಾಕ್ಕೊಂಡೀನಿ, ಅಂದ್ರೆ ಇದನ್ನು ಹಾಕ್ಕೊಂಡೀನಿ ನೋಡಿರಿ. ಈ ಸ್ಯಾರಿ ಅದ, ಈ ಸ್ಯಾರಿದ ನಾನು ಸೈಡ್ದ ಕಟ್ ಮಾಡ್ಕೊಂಡು ಅರ್ವಿ ಕಟ್ ಮಾಡ್ಕೊಂಡು ಈ ರೀತಿ ಡಿಸೈನ್ ಮಾಡ್ಕೊಂಡೀನಿ ನೋಡಿರಿ. ಹಂಗೆ ನಂದು ಸೆಲ್ಫಿ ಸ್ಟಿಕ್ ಮುರಿದೈತಿ, ಸಾರಿ ರಿಂಗ್ ಲೈಟ, ಅದಕ್ಕೆ ಈ ಒಂದು ಸ್ಟಿಕ್ಕನ್ನು order ಮಾಡೀನಿ. ನೋಡೋಣ ಹೆಂಗೆ ಬರ್ತೈತೆ ಅಂಥೇಳಿ ನಿಮ್ಗೆ ನಾನು ಅದು ಬಂದ್ಮ್ಯಾಗ ಓಪನ್ ಮಾಡಿ ತೋರಿಸ್ತೀನಿ. ಅದಾದ್ಮ್ಯಾಗ ನೋಡಿರಿ, ಇಲ್ಲಿ ಈ ಸ್ಯಾರಿದ ನಾನು ಬ್ಲೌಸ್ ಕಟ್ ಮಾಡ್ಕಿದ್ದೀನಿ. ಯಾಕಂದ್ರೆ ಸ್ಯಾರಿಗಳು ಸ್ವಲ್ಪ ಪೀಕೋ ಮತ್ತು ಫಾಲ್ ಮಾಡೋಕೆ ಬಂದವು. ಲೈಟ್ ಇಲ್ಲ, ಸಾರಿ ಸ್ಟ್ಯಾಂಡ್ ಇಲ್ಲ, ಅದ್ರ ಸಲುವಾಗಿ ವೀಡಿಯೋಗಳು ಮಾಡೋಕ್ಕೆ ಆಗಿಲ್ಲ. ಮತ್ತು ಯಾವುದೋ ರೆಸಿಪಿ ವೀಡಿಯೋನ ನಾನು ಅಪ್ಲೋಡ್ ಮಾಡಿಲ್ಲ ನೋಡಿರಿ. ಈ ಗ್ರೀನ್ ಸ್ಯಾರಿ ಒಳಗಿಂದ ಈ ರೀತಿ ಬ್ಲೌಸ್ ಪೀಸ್ ಇತ್ತು, ಇದನ್ನು ಬ್ಲೌಸ್ ಪೀಸ್ ತೆಗ್ದೀನಿ. ಈಗ ಈ ಸ್ಯಾರಿಗಳಿಗೆಲ್ಲ ನಾನು ಫಾಲ್ ಹಚ್ಕೋಬೇಕು. ಫಾಲ್ ಹಚ್ಚಿ ನೆಕ್ಸ್ಟ್ ನೋಡಿರಿ, ಈ ಸ್ಯಾರಿ ಒಂದು ಬಂದೈತಿ. ಇದ್ರೊಳಗೆ ತಳಗಿಂದ ಲೆಹೆಂಗಾ ಸ್ಕರ್ಟನ್ನು ಸ್ಟಿಚ್ ಮಾಡೋದೈತಿ. ಈಗ ಅವರು ಆಲ್ರೆಡಿ ಸಿಂಪಲಾಗಿ ಇದನ್ನು ಕಟೋರಿ ಬ್ಲೌಸನ್ನು ಸ್ಟಿಚ್ ಮಾಡ್ಸ್ಯಾರು. ಅದಕ್ಕೆ ನಾನು ಸ್ಕರ್ಟ್ ಅಷ್ಟೇ ತಳಗಿಂದ ಸ್ಟಿಚ್ ಮಾಡೋದೈತಿ. ಸ್ಟಿಚ್ ಮಾಡಿದಾದ್ಮ್ಯಾಗ ಯಾವ ರೀತಿ ಬಂತಿತ್ತು ಅಂಥೇಳಿ ನಾನು ನಿಮ್ಗೆ ತೋರಿಸ್ತೀನಿ ನೋಡಿರಿ. ನೆಕ್ಸ್ಟ್ ಇದೊಂದು ಸ್ಯಾರಿ ಐತಿ, ಇದಾಗ ಬ್ಲೌಸ್ ಪೀಸ್ ಕಟ್ ಮಾಡೋದೈತಿ, ಅಂದ್ರೆ ಫಾಲ್ ಹಚ್ಚೋದೈತಿ. ಇದನ್ನು ನೋಡಿರಿ, ಆ ಸ್ಯಾರಿ ಕೂಡ ಪಿಕೋ ಫಾಲ್ ಮಾಡೋದೈತಿ. ಇಲ್ಲಿ ಊಟ ಮಾಡೋಣ ಅಂತ ಬರ್ರಿ. ಇಲ್ಲಿ ನೋಡ್ರಿ, ಊಟಕ್ಕೆ ಹಸಿರು ಬದ್ನಿಕಾಯಿ ಪಲ್ಯ ಮತ್ತು ಚಪಾತಿ. ನೋಡಿರಿ, ಈ ವಿಡಿಯೋ ಹೆಂಗಿಂತ ಹೇಳಿ ನಮ್ಗೆ ಕಮೆಂಟ್ ಮಾಡಿರಿ. ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿರಿ, ಶೇರ್ ಮಾಡಿರಿ, ಲೈಕ್ ಮಾಡಿರಿ ಅಂತ ಹೇಳ್ತಾ thank you for watching.